ನೆಲಮಂಗಲ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಎಂಕೆ ನಾಗರಾಜು ಅಧಿಕಾರ ಸ್ವೀಕರಿಸಿದರು. ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ನೇತೃತ್ವದಲ್ಲಿ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಹತ್ತೊಂಬತ್ತನೇ ಅಧ್ಯಕ್ಷರಾಗಿ ಎಂಕೆ ನಾಗರಾಜು ಅಧಿಕಾರವನ್ನು ವಹಿಸಿಕೊಂಡರು. ಅಧ್ಯಕ್ಷರಿಗೆ ಹಾಗೂ ಸದಸ್ಯರುಗಳಿಗೆ ಅಭಿನಂದನೆ ಮತ್ತು ಪದಗ್ರಹಣ ಕಾರ್ಯಕ್ರಮ ಸಮಾರಂಭದಲ್ಲಿ ನೂರಾರು ಜನರು ಭಾಗಿಯಾಗಿದ್ದರು.
ಎಂ ಕೆ ನಾಗರಾಜರವ್ರಿಗೆ ಮತ್ತು ಅವರ ಜೊತೆಯಲ್ಲಿ ಆಗಿರ್ತಕ್ಕಂಥ ವೆಂಕಟೇಶು, ನಮ್ಮ ಪ್ರಕಾಶ್ ಅಣ್ಣ ಮತ್ತು ನಮ್ಮ ಅಪ್ಪಾಜಿ ಗೌಡರು, ಒಟ್ಟು ನಾಲ್ಕು ಜನಕ್ಕೂ ಶುಭ ಹಾರೈಸ್ತೀನಿ. ಒಳ್ಳೆ ಕೆಲಸ ಮಾಡಲಿ. ಅವ್ರ ಕಾಲದಲ್ಲಿ ಯೋಜನಾ ಪ್ರಾಧಿಕಾರದಿಂದ ಏನೆಲ್ಲ ನೆಲಮಂಗಲ ತಾಲೂಕಿಗೆ, ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು, ಅದೆಲ್ಲ ಒಳ್ಳೇದಾಗಲಿ ಅಂತ ಶುಭ ಕೋರ್ತೀನಿ. ನಮ್ಮ ನಮ್ಮಲ್ಲಿ ಯಾವುದು ಇರುಸು ಮುರುಸು ಏನಿಲ್ಲ.
ನಮ್ಮ ಜನಪ್ರಿಯ ಶಾಸಕರು ನಮ್ಮನ್ನ ಇವತ್ತು ಅಧ್ಯಕ್ಷನ್ ಮಾಡೋಕ್ಕೆ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ನೆಲಮಂಗಲ ತಾಲೂಕಲ್ಲಿ ಅಭಿವೃದ್ಧಿ ಅಧಿಕಾರರು ಅಂದ್ರೆ ಎನ್ ಶ್ರೀನಿವಾಸ್ ಅಂತ. ಇವತ್ತು ನಮ್ಮ ಪ್ರಕಾಶ್ ಅಣ್ಣ ಇರ್ಬೋದು, ನಮ್ಮ ವೆಂಕಟೇಶ್ ಅಣ್ಣ ಇರ್ಬೋದು, ನಮ್ಮ ಅಪ್ಪಾಜಿ ಗೌಡರು ಸದಸ್ಯರು ನನ್ನ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾವು ಸಹ ಈ ಪ್ಲಾನಿಂಗ್ ಅಥಾರಿಟಿ ಚೇರ್ಮನ್ ಅಲ್ಲಿ ಮಾದರಿಯಾಗಿ ಮಾಡಬೇಕು ಅಂತ ನನ್ನ ಕನಸೈತೆ. ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. ಯಾಕೆಂದ್ರೆ ನಾನು ಸಹ ಗ- ಗ್ರಾಮ ಪಂಚಾಯತಿಲಿ ಐದು ವರ್ಷ ಕೆಲಸ ಮಾಡಿದ್ದೀನಿ. ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ನಾಲ್ಕು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಬಡ ಜನರಿಗಿರ್ಬೋದು, ಇವತ್ತೇನು ಮನೆಗಳಿಗೆ ಕ- ಖಾತೆಗಳು ಇರ್ಬೋದು, ಪ್ಲಾನಿಂಗ್ ಅಥಾರಿಟಿಲಿ ಏನಾಗಬೇಕು ಅನುಕೂಲ, ಅವೆಲ್ಲ ಖಂಡಿತವಾಗ್ಲೂ ಅನುಕೂಲ ಮಾಡ್ಕೊಡ್ತೀನಿ. ನಮ್ಮ ನಮ್ಮ ಎಮ್ ಎಲ್ ಆರ್ಗಂತೂ ನಾವು ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಮ್ಮ ಲೀಡರ್ಗಳು ಯಾರೇ ಇರಲಿ.